ಬಾರೋ ಬಾರೋ ಈ ಜಗವ ಗೆದ್ದು ಬಾರೋ. ಕಾರ್ ಮೋಡಗಳ ಮಧ್ಯೆ ಕೋಲು ಮಿಂಚಿನ ಚಕಮಕಿಯಲ್ಲಿ ಸಿಕ್ಕು ಕಾಡುಗಿರಿ ಕಂದರಗಳಲ್ಲಿ ಅಡಗಿ ಕುಳಿತ ಕಾಡು ಪ್ರಾಣಿಗಳ ಅವಸ್ಥೆಂತಾಗಿದೆ ಈ ಕಲಿಯುಗದ ಬಟ್ಟೆ ಅರಕು ಬಡಪಾಯಿಗಳ ಬಾಳು. ನಿತ್ಯ ನಮ್ಮಂತ ಶ್ರೀಮಂತರು ಕಾಸು ಬಿಸಾಕಿದರೆ ಸಾಕು, ಸೆರಗು ಹಾಸುವ ಸುಮಂಗಲಿಯರ ಸಂಖ್ಯೆ ಹೆಚ್ಚಾಗಿ ಬಿಟ್ಟಿದೆ ಈ ಜಗತ್ತಿನಲ್ಲಿ. ಅದು ನಿಜ. ಆದರೆ ಬಾಳಿನ ನಕ್ಷತ್ರದ ಒಳಪಿನ ಮೋಹಕ ಮಾಟಗಾರ್ತಿಯಾದ ಆ ಜ್ಯೋತಿಯನ್ನು ನನ್ನ ಹೃದಯದ ಮಂದಿರದಲ್ಲಿ ಬಂಧಿಸಿ ಬಚ್ಚಿಟ್ಟುಕೊಳ್ಳಬೇಕೆಂಬ ಆಸೆ ಪಟ್ಟಿದ್ದೆ. ಆದರೆ ಆ ಜ್ಯೋತಿ ಈಗ ನಾನು ದುಡಿಯುವ ಮನೆಯಲ್ಲಿ ಮನೆ ಒಡತಿಯಾಗಿ ಕಾಲರಿಸುತ್ತಾಳೆ. ಬರಲಿ, ಸಮಯ ಸಾಧಿಸಿ ಬೀಸುವೆ ಅವಳ ಮೇಲೆ ನನ್ನ ಮೋಸದ ಬಲೆಯನ್ನು.
ಇದೇನು ವಿಕ್ರಮ್, ಇಷ್ಟು ಅರ್ಜೆಂಟ್ ಆಗಿ ಎತ್ತ ಕಡೆ ಹೊರಟಿದ್ದೀಯಲ್ಲ?
ನಮಸ್ಕಾರ ಧನಿಕರೇ, ನಿಮ್ಮನ್ನೇ ಭೇಟಿಯಾಗಲು ಹೊರಟಿದ್ದೆ. ಅನಿರೀಕ್ಷಿತವಾಗಿ ತಾವೇ ದರ್ಶನವಾದಿರಲ್ಲ.
ಅಂತ ಅವಸರದ ಕೆಲಸವೇನಿತ್ತು? ಅದೇ ಇರ್ಲಿ, ಅದೇ ಇರ್ಲಿ, ಫ್ಯಾಕ್ಟರಿಯಲ್ಲಿ ವ್ಯವಹಾರ ಸರಿಯಾಗಿ ನಡೆದಿದೆ ತಾನೆ?
ಫ್ಯಾಕ್ಟರಿಯ ಸಂತೋಷದ ಸುದ್ದಿಯನ್ನು ತಿಳಿಸಲು ಬಂದಿದ್ದೆ ಧನಿಕರೇ. ಈ ವರ್ಷ ನಮ್ಮ ಕಂಪನಿಯಿಂದ ರಿಲೀಸ್ ಆದ ಕಾಟನ್ ನೂಲು ರಾಷ್ಟ್ರದಲ್ಲಿಯೇ ಪ್ರಥಮ ಸ್ಥಾನ ಪಡೆದಿದೆ, ಹಾಗೆ ಪ್ರಶಸ್ತಿಯನ್ನು ಪಡೆಯಲಿದೆ.
ವಿಕ್ರಮ್, ಇಷ್ಟೆಲ್ಲ ನಮ್ಮ ಕಂಪ್ನಿಗೆ ಕೀರ್ತಿ ಲಭಿಸಬೇಕಾದರೆ ನಿನ್ನ ಪಾತ್ರ ಸಾಧನೆಯೇ ಮುಖ್ಯ. ಅದಿರ್ಲಿ, ಈಗ ನನ್ನ ವೈಯಕ್ತಿಕ ವಿಷಯವಾಗಿ ಒಂದು ಗಂಡಾಂತರ ಬಂದು ಒದಗಿದೆ. ಅದನ್ನು ಬಗೆಹರಿಸುವ ಮಹಾಪುರುಷ ನೀನಾಗಬೇಕು.
ಅದಕ್ಕೇನಂತೆ ಧನಿಕರೇ, ಇದ್ದ ವಿಷಯವನ್ನು ಬಿಚ್ಚಿ ಹೇಳಿ. ನಿಮ್ಮ ಕೈತುತ್ತಿನ ಅನ್ನವನ್ನು ಉಂಡ ನನ್ನ ಜೀವ ಸದಾ ನಿಮ್ಮೆಂಗವಲು. ನಿಮ್ಮ ಪ್ರಾಣಕ್ಕೆ ಏನಾದರೂ ಅನಾಹುತ ಕಂಡು ಬಂದಲ್ಲಿ ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ನಿಮ್ಮನ್ನು ಕಾಪಾಡುತ್ತೇನೆ. ಆಯ್ತೆ?
ಶಬ್ಬಾಷ್ ವಿಕ್ರಮ್, ಮೆಚ್ಚಿದೆ ಈ ನಿನ್ನ ಸಾಹಸಕ್ಕೆ. ಶ್ರೀರಾಮಚಂದ್ರನಿಗೆ ಆಂಜನೇಯಗೆ ಬೆಂಗಾವಲಾಗಿದ್ದನು, ಅದರಂತೆ ಈ ಧರ್ಮರಾಜನಿಗೆ ವಿಕ್ರಮನೇ ಆಜ್ಞಾಧಾರಕ.
ಹೊಗಳಿಕೆಯ ಮಾತು ಸಾಕು ಧನಿಕರೇ, ವಿಷಯವೇನೆಂದು ವಿವರಿಸಿ ಹೇಳಿ.
ಹೇಳುತ್ತೇನೆ. ನಾನೀಗ ಕಟ್ಟಿಸಿದ ಫ್ಯಾಕ್ಟರಿಯ ಬಯಲು ಜಾಗೆ ಆ ಕಾಳಿಂಗನ ತಂದೆ ಭದ್ರನಾಯಕನ ಹೆಸರಿನಲ್ಲಿತ್ತು. ಇಪ್ಪತ್ತು ವರ್ಷಗಳ ಹಿಂದೆ ಅವನಿಗೆ ಅದರಲ್ಲಿ ಆದಾಯ ಕೊಡ್ತೀನೆಂದು ಅವನನ್ನೇ ಸಮಾಪ್ತಿ ಮಾಡಿಬಿಟ್ಟೆ. ಆದರೆ ಈಗ ಅವನ ವಂಶದ ಕುಡಿಯಾಗಿ ಸಿಡಿದೆದ್ದ ಆ ಕಾಳಿಂಗ ಆ ಆಸ್ತಿಯ ಬಗ್ಗೆ ಆಗಾಗ ನನ್ನ ಹತ್ರ ತರ್ಕ ನಡೆಸಿದ್ದಾನೆ. ಅದಕ್ಕೆ ಆ ಕಾಳಿಂಗನ
ಅಂತ್ಯಕ್ರಿಯೆ ಸಮೀಪದಲ್ಲಿ ಮುಗಿಯಬೇಕು ಅಷ್ಟೇ ತಾನೆ. ಈ ವಿಕ್ರಮ ಸ್ವಲ್ಪ ಬುದ್ಧಿ ಖರ್ಚು ಮಾಡಿದರೆ ಸಾಕು, ಆ ಕಾಳಿಂಗ ಕ್ಷಣದಲ್ಲಿಯೇ ಪ್ರಾಣ ಕಳೆದುಕೊಳ್ಳುತ್ತಾನೆ. ಆ ಚಿಕ್ಕ ಕೀಟವನ್ನು ನಾಶ ಮಾಡಲು ನೀವೇಕಿಷ್ಟು ಶ್ರಮ ಪಡಬೇಕು? ಆ ಕಾಳಿಂಗ ನನ್ನ ಕೈಯಲ್ಲಿ ಕೈಲಾಸ ಸೇರಿದಂತೆ ತಿಳಿದುಕೊಳ್ಳಿ.
ಈ ಕಾಳಿಂಗನನ್ನು ಕೈಲಾಸಕ್ಕೆ ಕಳಿಸುವ ಉಪಾಯವನ್ನು ಹುಡುಕಿದರ ಕಳ್ಳ ಕುನ್ನಿಗಳೇ, ಈ ಕಾಳಿಂಗನ ಮೈ ಮೇಲೆ ಕೈ ಮಾಡುವ ಗಂಡು ಇನ್ನು ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ನಿಮ್ಮ ಮೋಸಕ್ಕೆ ಸಿಕ್ಕು ಬೀಳುತ್ತೇನೆಂಬ ನಿಮ್ಮ ಭಾವನೆ ಶುದ್ಧ ತಪ್ಪು. ಸಾಕಿದ ನಾಯಿಯನ್ನು ಕೊಲ್ಲದೆ ನಿಮ್ಮ ಧೀರತನ ಈ ವೀರನನ್ನು ಕೊಲ್ಲಬಹುದೇ ಬದ್ಮಾಶ್ ಬಡಾಯಿಕೋರರೇ?
ಬಾಯಿ ಬಿಗಿಡಿದು ಮಾತನಾಡುವ ಪರಪಾಯಿ, ಉದ್ದಟತನದಿಂದ ಎದೆ ಉಬ್ಬಿಸಿ ಮಾತನಾಡಿದರೆ ನರಕದ ದಾರಿ ನಿನಗಾದಿತು ಕಾಳಿಂಗ. ದಲಿತ ಸಂಘದ ಮದ್ದಾನೆ ಎಂದು ನೀನು ವರ್ತಿಸಿದರೆ ಅಂಕುಶ ನಾನಾಗಬೇಕಾಗುತ್ತದೆ ಜೋಕೆ.
ಅಂಕುಶ ಕಾಯ್ದ ಕಬ್ಬಿಣವನ್ನು ಕಮ್ಮಾರ ಹೇಗೆ ತನ್ನ ತೋಟಿಯಲ್ಲಿಟ್ಟುಕೊಂಡು ತನಗೆ ಬೇಕಾದ ವಸ್ತುವನ್ನು ಉಪಯೋಗ ಮಾಡಿಕೊಳ್ಳುವನು, ಹಾಗೆ ನಿಮ್ಮಂತ ಸ್ವಾರ್ಥಿ ಶ್ರೀಮಂತ ರಾಕ್ಷಸರನ್ನ ಸೆದೆ ಬಡಿದು ನನ್ನ ಸ್ವಾಧೀನದಲ್ಲಿ ಸೆರೆ ಹಿಡಿಯುವುದೇ ಈ ಕಾಳಿಂಗನ ಕರ್ತವ್ಯ. ಅರ್ಥವಾಯ್ತೆ?
ಕರ್ತವ್ಯದ ಕಟ್ಟಡವನ್ನು ಕಟ್ಟುವ ಕಡುಪಾಪಿ ನಿನ್ನಂತೆ ಛಲದೊಟ್ಟ ಚಕ್ರಕೋಟೆಯನ್ನು ಪ್ರವೇಶಿಸಿದ ವೀರ ಅಭಿಮನ್ಯವನ ಗತಿ ಏನಾಯ್ತು ಗೊತ್ತೇ? ಅಂತ ವೀರ ಸೂರರ ಸುತನಾದ ಅಭಿಮನ್ಯ ಸಾಯುವ ಮುನ್ನ ನೀರಿಗೂ ದಿಕ್ಕಿಲ್ಲದೆ ಬಿಕ್ಕಿ ಬಿಕ್ಕಿ ಪ್ರಾಣ ಬಿಟ್ಟ. ಆದರಂತೆ ಕೊನೆಗೊಂದು ದಿನ ನಿನ್ನ ಸ್ಥಿತಿ ಹತ್ತು ಕಾಗೆಗಳಿಗೆ ಆಹಾರವಾಗುವುದರಲ್ಲಿ ಸಂದೇಹವಿಲ್ಲ.
ಮೊದಲೇ ಶ್ರೀಮಂತ ಸಾಕಿದ ಸೊಕ್ಕಿನ ಸಾಗವೇ ಈ ಕಾಳಿಂಗನಿಗೆ ಮೃತ್ಯು ನುಡಿಲೆ ಹೋರಾಡುವ ಬೆದರಿಕೆಯ ಬಾಣ ಬಿಡುವಿಯಾ? ವೀರ ಕೇಸರಿಯಾಗಿ ಹೋರಾಡಿದ ಅಭಿಮಾನ ಮೃತ್ಯುಗಾಗಿ ಅಂಜಿ ಹಿಂಜರಿಯಲಿಲ್ಲ.
ಅಂತ ವೀರ ಬಾಲಕನನ್ನು ಕೊಲ್ಲಬೇಕಾದರೆ ಕೌರವರು ಎಂತ ಹೇ ಕಾರ್ಯವನ್ನು ನಿರ್ಮಿಸಿದರೆ ಗೊತ್ತೇ? ಅಭಿಮಾನ ರಣರಂಗದಲ್ಲಿ ನಿಂತು ಪಣ ತೊಟ್ಟು ಹೋರಾಡಿದೇನೆ ಹೊರತು ಶಿಖಂಡಿಯಾಗಿ ಸೈನಿಕರನ್ನು ಕಂಡು ಹೇಡಿಯಾಗಿ ನಿಂತರಲ್ಲ, ತಿಳಿದೆ.
ಅಂದ್ರೆ ನೀನು ಅಭಿಮಾನಿಯನಂತೆ ನಮ್ಮ ಚಕ್ರ ಹೋದ ನಿನ್ನುಗ್ಗಿ ಪ್ರಾಣ ಕಳೆದುಕೊಳ್ಳಬೇಕೆಂಬ ಮಹಾನಾಶನ್ನಿಟ್ಟುಕೊಂಡು ಬಂದಂತೆ ಕಾಣುತ್ತದೆ ಅಲ್ಲವೇ? ಇಲ್ಲದ ವೇದಾಂತ ಹೇಳಿ ಪ್ರಾಣ ಕಳೆದುಕೊಳ್ಳಬೇಡ, ಸುಮ್ಮನೆ ಹೊರಟೋದಿಲ್ಲಿಂದ.
ನೀ ಹೇಳಿದ ಹಾಗೆ ಸುಮ್ಮನೆ ಹೊರಟು ಹೋಗಲು ನಾನು ಇಲ್ಲಿಗೆ ಬಂದಿಲ್ಲ ಕೃಷ್ಣ. ನನಗೆ ಬರಬೇಕಾದ ಆಸ್ತಿಯ ಪತ್ರ ನನ್ನ ಕೈ ಸೇರಿದಾಗಲೇ ನನ್ನ ವೈರತ್ವದ ಕಟ್ಟು ಹರಿಯುವುದು. ಇದಕ್ಕೇನಾದರೂ ನೀ ತಪ್ಪಿ ನಡೆದಲ್ಲಿ ಮತ್ತೆ ತಲೆ ಎತ್ತಿ ನಿಲ್ಲುವೆ ನಿಮ್ಮಿಬ್ಬರ ಕೊನೆಯ ಹೋರಾಟದ ಅಂತ್ಯಕತೆ.
ಕಾಳಿಂಗ, ಆ ಆಸ್ತಿಯ ಬಗ್ಗೆ ಎಳ್ಳಷ್ಟು ಆಸೆ ಇಟ್ಟುಕೊಳ್ಳಬೇಡ. ಯಾಕೆಂದರೆ ನಾನು ನಿನಗೆ ನಿಷ್ಠುರವಾಗಿ ಹೇಳುತ್ತೇನೆ, ಆ ಆಸೆಯನ್ನು ಕಂಡು ಮುಂದಿನ ದಾರಿ ಕಂಡುಕೋ ಎಂದು.
ಏನಂದ್ರೆ ನಾನು ಮುಂದಿನ ದಾರಿ ಕಂಡುಕೊಳ್ಬೇಕೆ? ವಿಕ್ರಮ್, ನಿನಗೆಷ್ಟು ಈ ಧನಿಕನ ಬಗ್ಗೆ ಅಭಿಮಾನವಿದೆಯೋ ಹಾಗೆ ನನಗೂ ನನ್ನ ಆಸ್ತಿಯ ಮೇಲೆ ಅಷ್ಟೇ ಅಭಿಮಾನವಿದೆ. ಮಮತೆಯಿಂದ ಕೇಳಿದರೆ ಕೈಲಾಗದ ಕೊನೆಯ ಮಾತೆತ್ತುವಿರ ಕಾಳ ಸರ್ಪಗಳೇ. ಆ ವಾಡಿಗೆ ನಾಟಕ್ಕೆ ಹಾವು ಹೇಗೆ ಆಡುತ್ತಿದೆಯೋ ಹಾಗೆ ಈ ಕಾಳಿಂಗನ ಕೈಯಲ್ಲಾಡುವ ಮಾಟದ ಗೊಂಬೆಯನ್ನು ನಿಮ್ಮನ್ನು ಮಾಡಿಬಿಡ್ತೀನಿ ನಾನು, ಕೊಂಡುಕೊಳ್ಳಿ.
ಜಂಬ ಕೊಚ್ಚಿದ ಆನೆಗೆ ಅಂಕುಶವೇ ಅಗತ್ಯವೆಂಬುವಂತೆ ಎಂದು ಅರ್ಥವಾಯಿತು ಕಾಳಿಂಗ. ಮದವೇರಿದ ನಿನ್ನ ಮಹಾದ್ರಾಸ ಮುತ್ಯವನ್ನು ಸಮೀಪಿಸಿಕೊಳ್ಳುತ್ತಿದೆ. ತಿಳಿಗೇಡಿತನದಿಂದ ನೀನಾಡುವ ಶಬ್ದ ಸ್ವಲ್ಪ ಮಿತಿಯಲ್ಲಿ ಇರಲಿ ಮಗನೇ, ಇಲ್ಲವಾದರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಪ್ರದರ್ಶನಕ್ಕಿಡಬೇಕಾಗುತ್ತದೆ. ಬಲು ಎಚ್ಚರ.
ಮುನ್ನೆಚ್ಚರಿಕೆ ಕೊಡುವ ಕಟಕ ಇಲ್ಲಿವರೆಗೂ ನನ್ನ ಜೀವ ಹಾಳರಗಳೆ ಒತ್ತು ಬದುಕಿದ್ದೇಕೆ ಗೊತ್ತಾ? ನಿಮ್ಮಂತ ವಿಶ್ವಾಸ ದ್ರೋಹಿಗಳ ರುಂಡ ಚೆಂಡಾಡುವ ಹಂಬಲಕ್ಕಾಗಿ. ವಿಕ್ರಮ್, ನೀ ಹೇಳಿದ ಹಾಗೆ ಆ ಮೃತ್ಯು ಯಾರಿಗೆ ಯಾವ ದಾರಿ ತೋರಿಸುತ್ತದೆ ಎಂಬುದನ್ನು ನೀವೇ ಹರಿದು ನೋಡುವಂತ್ರಿ. ಸ್ವಲ್ಪ ತಾಳಿರಣ ಹತ್ತಗಳೇ.
ಆಯ ತಪ್ಪಿ ಮಾತನಾಡುವ ಈ ಕಾಳಿಂಗ ಮುಂದೆ ಯಾವ ಅನಾಹುತ ಮಾಡಲು ಏಸುವವನಲ್ಲ. ಇದಕ್ಕೆ ತಕ್ಕ ಉಪಾಯ ಹುಡುಕಲೇಬೇಕು.
ಧರ್ಮರಾಜ, ಈ ನಿನ್ನ ಜೀವನದ ಬಗ್ಗೆ ನಿನಗೆ ಆಸೆ ಇದ್ದರೆ ನನ್ನ ಆಸ್ತಿ ನನಗೆ ಸುಮ್ಮನೆ ಬಿಟ್ಟುಕೊಟ್ಬಿಡು. ಇನ್ನು ನೀನು ಹೀಗೆ ಹೋರಾಡುವುದಾದರೆ ನಮ್ಮಿಬ್ಬರ ಮಧ್ಯೆ ಮುಂದೆ ಯಾವ ಅನಾಹುತ ಉದ್ಭವಿಸುವುದು ಯಾರಿಗೆ ಗೊತ್ತು? ಇನ್ನು ನಿನಗೆ ಸಮಯ ಕೊಡ್ತೀರಿ, ವಿಚಾರಿಸಿ ಹೇಳಿ ಕಳಿಸುವ ಈ ನಿನ್ನ ಸಾಕಿದ ಸ್ವಾರದ ಮುಂದೆ ಬರ್ತೇನೆ.
ವಿಕ್ರಮ್, ಈ ಕಾಳಿಂಗ ಸಾಮಾನ್ಯನಲ್ಲ. ನಾವು ಸುಮ್ಮನೆ ಕುಂತರೆ ಮುಂದೆ ನಮ್ಮ ಪ್ರಾಣಕ್ಕೆ ಆಪತ್ತು ತರುವ ಮಹಾಪಾಪ ಆಗ್ತಾನೆ. ಅದಕ್ಕೂ ಮುಂಚೆ ಏನಾದರೂ ಒಂದು ಉಪಾಯ ಮಾಡಿ ಇವನ ಕಥೆಯನ್ನು ಮುಗಿಸುವ ಸಂಚು ಹುಡುಕಬೇಕು.
ಹೌದು, ಇದಕ್ಕೆ ತಕ್ಕ ಉಪಾಯವೆಂದರೆ ಒಂದೇ ಒಂದು ದಾರಿ. ಹೇಗೋ ತಿಂಗಳಿಗೊಮ್ಮೆ ದಲಿತ ಸಂಘಟನೆ ಬೆಂಗಳೂರಲ್ಲಿ ನಡೆದೇ ನಡೆಯುತ್ತದೆ. ಆ ಸಂಘಟನೆಯಲ್ಲಿ ಕಾಳಿಂಗ ಮುಂದಾಳತ್ವವನ್ನು ವಹಿಸಿರುತ್ತಾರೆ. ಆಗ ನಾವು ಮರೆಯಲಿ ಎಲ್ಲಾದರೂ ದೂರದಿಂದ ನಿಂತುಕೊಂಡು ಗುಂಡೇಟಿನ ಗುರಿ ಇಟ್ಟರೆ ಸಾಕು, ಆ ಕಾಳಿಂಗನ ಪ್ರಾಣ ಬಿಕ್ಕಿ ಬಿಕ್ಕಿ ಸತ್ತಾಗ ಅಪವಾದ ಆ ಸಂಘಕ್ಕೆ ಇರುತ್ತದೆ, ನಮ್ಮ ಮೇಲೆಲ್ಲ. ಧನಿಕರೇ, ಹೇಗಿದೆ ನನ್ನ ಪ್ಲಾನ್?
ಅದು ನಿಜ ವಿಕ್ರಮ್, ಆ ದಲಿತ ಸಂಘದವರು ಬಲು ಚಾಣಾಕ್ಷಕರು. ಮೈ ತುಂಬ ಕಣ್ಣಿಟ್ಟುಕೊಂಡು ಎಚ್ಚರದಿಂದಿರ್ತಾರೆ. ಹಾಗೇನಾದರೂ ನಾವು ಅವರ ಕೈಯಲ್ಲಿ ಸಿಕ್ಕಿ ಬಿದ್ದರೆ ನಮ್ಮ ಪ್ರಾಣಕ್ಕೆ ಆಪತ್ತು ತರುತ್ತಾರೆ. ಅದೇನಾಗಲಿ, ಮೊದಲು ಅವನ ಕಥೆಯನ್ನು ಮುಗಿಸುವ ಸಂಚು ಹುಡುಕೋಣ. ಈಗ ಸದ್ಯ ಫ್ಯಾಕ್ಟರಿಗೆ ಹೋಗೋಣ ನಡೆ.